Hi ಎಲ್ಲ friends, welcome back my YouTube channel. ಎಲ್ಲರೂ ಹೇಗಿದ್ದಾರೆ? ಇವತ್ತು ಚೆನ್ನಾಗಿದ್ದೇನೆ ಅಂದ್ಕೊಳ್ತೀನಿ. ಹಾಗೆ ನಾನು ಸಹ ಚೆನ್ನಾಗಿದ್ದೇನೆ. ಇವತ್ತು ನಾನು ನಿಮಗೆಲ್ಲರಿಗೆ ಚಿಕನ್ ಸಾರು ಹೇಗೆ ಮಾಡೋದು ಅಂತ ಹೇಳಿಕೊಡ್ತೇನೆ. ಬನ್ನಿ ನೋಡ್ಕೊಂಬರೋ, ಸ್ಕಿಪ್ ಮಾಡದೆ ಫುಲ್ ವೀಡಿಯೋ ನೋಡಿ. ತೆಂಗಿನಕಾಯಿ ಒಂದೂವರೆ ಗಡಿ, ಅಂದರೆ ಒಂದೂವರೆ ಹೋಳನ್ನು ತುರ್ಕೊಂಡು ಇಟ್ಕೊಂಡಿದ್ದೀನಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೇನೆ. ಹಾಗೆ ನೀರುಳ್ಳಿ, ಒಂದು ನೀರುಳ್ಳಿ, ಬೆಳ್ಳುಳ್ಳಿ, ಹುರ್ಕೊಂಡಂತಹ ಜೀರಿಗೆ, ಅರಶಿನ ಹುಡಿ, ಮೆಣಸಿನ ಹುಡಿ 2 ಸ್ಪೂನು, 4 ಸ್ಪೂನು ಸಾಂಬಾರು ಕೊತ್ತಂಬರಿ ಹುಡಿ 1-2 ಸ್ಪೂನು, ಹುಣಸೆ ಹುಳಿ, 1 ಗ್ಲಾಸ್ ನೀರು ರುಬ್ಕೊಳ್ಳಿಕ್ಕೆ. ನೋಡಿ, ಈ ಥರ ಸಾಂಬಾರು ಹರ್ಕೊಂಡಿದ್ದೀನಿ. ನೋಡಿ, ತೆಂಗಿನಕಾಯಿ ಎಲ್ಲ ಸಾಂಬಾರು ಹರ್ಕೊಂಡು ನೈಸಾಗಿ ಉಂಟು. ನೀರುಳ್ಳಿ ಉಂಟು, ನೀರುಳ್ಳಿ ಕಟ್ ಮಾಡ್ಕೊಳ್ಬೇಕು. ನೀರುಳ್ಳಿ ಕಟ್ ಮಾಡ್ಕೊಂಡಾಗಿದೆ. ಈ ಥರ ಕಟ್ ಮಾಡ್ಕೊಳ್ಬೇಕು. ಒಂದು ಮೂರು ಎರಡೂವರೆ ನೀರುಳ್ಳಿ ಕಟ್ ಮಾಡ್ಕೊಂಡಿದ್ದು. ಹಾಗೆ ಬೇವಿನ ಸೊಪ್ಪು ಬೇಕಿತ್ತು, ಹಾಗೆ ನಾನು ಬೇವಿನ ಸೊಪ್ಪು ಕೊಯ್ಯಲಿಕ್ಕೆ ಬಂದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಗಿಡಗಳು ಸಣ್ಣ ಸಣ್ಣ ಗಿಡಗಳು. ಹಾಗೆ ನಾನು ಕೊಯ್ಕೊಂಡು ಮನೆಗೆ ಬಂದೆ. ಹಾಗೆ ಒಂದು ಬಾಣಲಿ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದೆ. ಎಣ್ಣೆ ಹಾಕಿ ಅದು ಸ್ವಲ್ಪ ಕಾದ ನಂತರ ಕರಿಬೇವಿನ ಸೊಪ್ಪು ವಾಶ್ ಮಾಡಿ ಇಟ್ಕೊಂಡಿದ್ದೆ. ಎಣ್ಣೆ ಕಾದ ನಂತರ ಕರಿಬೇವಿನ ಸೊಪ್ಪು, ನೀರುಳ್ಳಿ ಕಟ್ ಮಾಡ್ಕೊಂಡಿದ್ದಂಥ ನೀರುಳ್ಳಿ ಹಾಕಿ ಚೆನ್ನಾಗಿ ಅರಿಶಿನ ಕಲರ್ ಒಂಚೂರು ಕಾಯಬೇಕು. ಕಾಯೋ ತನಕ ಫ್ರೈ ಮಾಡ್ಕೊಳ್ತಾ ಇರಬೇಕು. ಹಾಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಸ್ವಲ್ಪ 1 ಸ್ಪೂನಷ್ಟು ಹಾಕ್ಕೊಳ್ಬೇಕು. ಇದು ಹಸಿ ವಾಸನೆ ಹೋಗೋ ತನಕ ಹುರ್ಕೊಳ್ತಾ ಇರಬೇಕು ಎಣ್ಣೆಯಲ್ಲಿ ಮತ್ತು ನೀರುಳ್ಳಿ ಒಟ್ಟಿಗೆ. ಹಾಗೆ ಚಿಕನ್ ಕೊಯ್ದು ಕೊಯ್ದು ತೊಳ್ದುಕೊಂಡಿಟ್ಕೊಂಡಿದ್ದೆ. ಹಾಗೆ ಚಿಕನ್ ಹಾಕಿ, ಅದು ವೀಡಿಯೋ ಮಾಡಲಿಕ್ಕಾಗಲಿಲ್ಲ. ಹಾಗೆ ಚಿಕನ್ ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಚಿಕನ್ ಮಸಾಲ ಹಾಕಿ, ಸ್ವಲ್ಪ ಬೇಕಿದ್ದರೆ 2 ಸ್ಪೂನು ಮೆಣಸು ಹುಡಿ ಹಾಕಿ ಚಿಕನ್ ಮಸಾಲ ಹಾಕ್ಕೊಳ್ತಾ ಇದ್ದೇನೆ. ನಾನು ಡೈಲಿ ಹಾಕಲ್ಲ ನಾನು, ಮತ್ತು ಇವತ್ತು ಹಾಕಿದ್ದೆ ನಾನು 2 ಸ್ಪೂನು ಮೆಣಸಿನ ಹುಡಿ.
ಹಾಗೆ ಒಂದು 5 ಮಿನಿಟ್ ನಾನು ಮುಚ್ಚಳ ಮುಚ್ಚಿ ಇಟ್ಟಿದ್ದೆ. ಹಾಗೆ ನೋಡಿ, ಸ್ವಲ್ಪ ನೀರು ಬಿಟ್ಟಿದೆ. ನೀರು ಬಿಟ್ಕೊಂಡಿತ್ತು. ಹಾಗೆ ರುಬ್ಕೊಂಡಿರುವಂಥ ಕಾಯಿ ಮಸಾಲೆನೇ ನಾನು ಅದಕ್ಕೆ ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡಿಕೊಂಡು ಕುದಿ ಬರಲಿಕ್ಕೆ ಗ್ಯಾಸ್ ಮೇಲೆ ಇಟ್ಟಿದ್ದೆ. ನಾನು ಸಿಂಪಲ್ಲಾಗಿ ಮಾಡೋದು, ಎಲ್ಲರಾಗೆ ತುಂಬ ಇದರಾಗಿ ಮಾಡುವುದಿಲ್ಲ ಅಂತ ತುಂಬ ಐಟಮ್ಸ್ ಎಲ್ಲ ಹಾಕಿ ಸಿಂಪಲ್ಲಾಗಿ ನಾನು ಚಿಕನ್ ಸಾರು ಮಾಡೋದು. ತುಂಬ ಟೇಸ್ಟಾಗಿರುತ್ತೆ. ಒಮ್ಮೆ ಸಹ ನೀವು ಸಹ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಕುದಿ ಬರಲಿಕ್ಕೆ ಇಡುವ. ಒಂದು 5 ನಿಮಿಷ ಮುಚ್ಚಳ ಮುಚ್ಚಿ ಕುದಿ ಬರಲಿಕ್ಕೆ ಇಡುವ. ನೋಡಿ, ಎಷ್ಟು ಚೆಂದ ಕುದಿ ಬಂತು ಅಂತ. ಒಂದು 10 ಮಿನಿಟ್ ಬೇಯಲಿಕ್ಕಿಟ್ಟು ಚೆನ್ನಾಗಿ ಕುದಿ ಬಂದ ಮೇಲೆ ಚೆನ್ನಾಗಿ ತಿರುಗಿಸ್ಕೊಳ್ಬೇಕು. ನೋಡಿ, ಚಿಕನ್ ಸಾರು ರೆಡಿ ಆಯಿತು. ಕುದಿ ಬಂತು, ಚೆನ್ನಾಗಿ ಕುದಿ ಬಂತು. ಇನ್ನು ಸ್ವಲ್ಪ ಕುದಿ ಬರಬೇಕು. ಚಿಕನ್ ಸಾರು ರೆಡಿಯಾಗಿದೆ ಫ್ರೆಂಡ್ಸ್. ಹಾಗೆ ನೀವು ಸಹ ಟ್ರೈ ಮಾಡಿ ಈ ಥರ ಸಿಂಪಲಾಗಿ ನಾನು ಮಾಡಿರೋದು. ಹಾಗೆ ಯಾರಿಗೆಲ್ಲ ನನ್ನ ವೀಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ಮೆಂಬರ್ಸ್ ನೋಡೋದಾದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you, thank you so much.